ಹಲೋ ಪ್ರಿಯ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ Colourful Kitchen Kannadaಗೆ ಸ್ವಾಗತ ಸುಸ್ವಾಗತ ಕೋರುತ್ತಾ ನಾನು ನಿಮ್ಮ ಪ್ರದೀಪ್ ಮತ್ತು ಅರುಣ ಮಾಡುವ ನಮಸ್ಕಾರಗಳು. ಇವತ್ತಿನ ರುಚಿಕರವಾದ ರೆಸಿಪಿ tomato gojju. ಅದ್ಭುತವಾದ ಟೇಸ್ಟಿಯ ರುಚಿಯಾದ tomato gojju. ವೀಕ್ಷಕರೇ, ಏನಪ್ಪಾ tomato gojju ಅಂತಿದ್ದೀರಾ? ಏನು ಹೇಳ್ರಿ, ನಾನು ಹೇಳೋದು ಬೇಡ, ಟೊಮೊಟೊಗೆ ಬೇಜಾರಿಲ್ಲ, ನಮ್ಗೆ ಯಾಕೆ ಬೇಜಾರ್ರಿ? ಟೊಮೊಟೊ ಕುದಿಸ್ರಿ, ಸುಡ್ರಿ, ರುಬ್ರಿ, ಏನು ಮಾಡ್ತೀರಿ ಮಾಡ್ರಿ, ನಾನು ಮಾತ್ರ ಟೊಮೊಟೊ ರುಚಿ ಕೊಡುತ್ತೆ ಅಂತೆ. ಆ ಟೊಮೊಟೊ ಅದ್ಭುತವಾದ ಟೊಮೊಟೊಗೆ ಟೊಮೊಟೊನೇ ಸಾಟಿರಿ. ಮಾರ್ಕೆಟಲ್ಲಿ ಬಂಗಾರ ರೇಟ್ ಹೆಚ್ಚಾದರೆ ನಾವೇನು ಭಯ ಪಡೋದಿಲ್ಲ, ಆದರೆ ಟೊಮೊಟೊ ರೇಟು ಹೆಚ್ಚಾದರೆ ತುಂಬ ಭಯ ಆಗುತ್ತೆ ರೀ. ಯಾಕಂದರೆ ದಿನಾ ಬಳಸೋ ಟೊಮೊಟೊ ಹೆಚ್ಚಾದರೆ ಹೇಗ್ರಿ ಅಡುಗೆ ಮಾಡೋದು, ಹೌದಲ್ಲ ವೀಕ್ಷಕರೇ? ಬನ್ನಿ ಇವತ್ತು tomato gojju ಮಾಡುವ ವಿಧಾನವನ್ನು ತಿಳಿಯೋಣ. ಮೊದಲಿಗೆ ನಾವಿಲ್ಲಿ 4ರಿಂದ 5 ಟೊಮೊಟೊನ ಕಟ್ ಮಾಡಿ ಇಟ್ಕೊಂಡಿದ್ವಿ, ಸಣ್ಣಾಗಿ ಈ ರೀತಿ ಕಟ್ ಮಾಡ್ಕೊಂಡು ಇಟ್ಕೋಬೇಕಾಗುತ್ತೆ. ನಂತರ ನಾವಿಲ್ಲಿ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀವಿ. ಅದಕ್ಕೆ ಆ ಪಾತ್ರೆಗೆ 1 ಟೇಬಲ್ ಸ್ಪೂನಷ್ಟು ಎಣ್ಣೆಯನ್ನು ಹಾಕೊಳ್ಳಿ. ನಂತರ ಎಣ್ಣೆ ಬಿಸಿಯಾದ ನಂತರ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೊಳ್ಳಿ, 1 ಟೀ ಸ್ಪೂನಷ್ಟು. ಜೀರಿಗೆ ಸಾಸಿವೆ ಚಟಪಟ ಆದ ನಂತರ ಸ್ವಲ್ಪ ಕರಿಬೇವು ಕೂಡ ಹಾಕಬೇಕಾಗುತ್ತೆ. ಎಷ್ಟು ಅಂದರೆ 1 ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ, ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕ್ಕೊಳ್ಳಿ, ಏನಿಲ್ಲ. ಕರಿಬೇವು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಕರವಾಗಿ ರುಚಿ ಕೊಡುತ್ತೆ. ನಂತರ ಬಿಸಿಯಾದ ನಂತರ ಟೊಮೊಟೊನ ಕಟ್ ಮಾಡ್ಕೊಂಡಿರೋ ಟೊಮೊಟೊನ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡ ನಂತರ ಚೆನ್ನಾಗಿ ಒಂದು ಸರ್ತಿ ತಿರ್ಸ್ಕೊಳ್ಳಿ. ಈ ರೀತಿ ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇರಲಿ, ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಕುದಿಸಿ ಸಣ್ಣಾಗಿ ಹಣ್ಣಣ್ಣಾಗೋವರೆಗೂ ಕುದಿಸ್ಬೇಕಾಗುತ್ತೆ. ಈ ರೀತಿ ತಿರ್ಸ್ಕೊತೀರಿ, ಹತ್ತೋದಿಲ್ಲ. ಈ ರೀತಿ ಹತ್ಕೊಳ್ಳುತ್ತಿಲ್ಲ ಅಂದರೆ, ತಿರ್ಸ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿ ಗ್ಯಾಸನ್ನು ಇಟ್ಕೊಂಡು ಈ ರೀತಿ ಚೆನ್ನಾಗಿ ತಿರ್ಸ್ಕೊಳ್ತಾ ಇರಿ. ಈ ರೀತಿ ಟೊಮೊಟೊ ಹಣ್ಣಾದ ನಂತರ ಒಂದು ಪಾತ್ರೆಯನ್ನು ಮುಚ್ಚಿ 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೊಳ್ಳಿ. ಈ ರೀತಿ 3 ನಿಮಿಷ ಆದ ನಂತರ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಓಪನ್ ಆದ ನಂತರ ಇದಕ್ಕೆ 2 ಟೀ ಸ್ಪೂನಷ್ಟು chilli ಪೌಡರನ್ನು ನಾವಿಲ್ಲಿ ಬೆರೆಸ್ತಾ ಇದ್ದೀವಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಬೆರೆಸ್ಕೊಳ್ಳಿ. ನಮಗೆ ಖಾರ ಜಾಸ್ತಿ ಅಂದರೆ ಸ್ವಲ್ಪ ಖಾರ ಜಾಸ್ತಿ ಬೆರೆಸ್ಕೊಳ್ತೀವಿ. ಅರ್ಧ ಟೀ ಸ್ಪೂನಷ್ಟು ಅರಿಶಿಣ ಕೂಡ ಬೆರೆಸಬೇಕಾಗುತ್ತೆ. ಹಾಗೆ 1 ಟೀ ಸ್ಪೂನಷ್ಟು ಎವರೆಸ್ಟ್ ಗರಂ ಮಸಾಲ ಕೂಡ ಬೆರೆಸ್ತಾ ಇದ್ದೀವಿ ನಾವಿಲ್ಲಿ. ನಂತರ ಚೆನ್ನಾಗಿ ಈ ಥರ ತಿರ್ಸ್ಕೊಳ್ಳಿ, ಎಲ್ಲ ಮಿಕ್ಸ್ ಆಗಲಿ, ಮಸಾಲೆಗಳನ್ನೆಲ್ಲ chilli ಪೌಡರು, ಅರಿಶಿಣ, ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ನಾವಿಲ್ಲಿ ಬೆರೆಸ್ತಾ ಇದ್ದೀವಿ. ಹಾಗೆ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಒಂದು ಸರ್ತಿ. ಇದಕ್ಕೆ ನೀರು ಸ್ವಲ್ಪ ಹಾಕ್ಕೊಳ್ಳಬೇಡಿ, ಯಾಕಂದರೆ ಸ್ವಲ್ಪ ಹಾಕ್ಕೊಂಡ್ರೆ ತೆಳುವಾಗುತ್ತೆ, ರುಚಿ ಟೇಸ್ಟ್ ಕೊಡೋದಿಲ್ಲ. ಆದರೆ ನೀರಿಲ್ದೇ ಕುದಿಸಿದ್ರೆ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿ ಕೂಡವಾಗಿರುತ್ತೆ. ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೊಂಡ ನಂತರ ಒಂದು ಪಾತ್ರೆಯನ್ನು ಮುಚ್ಚಿ 2ರಿಂದ 3 ನಿಮಿಷ ಚೆನ್ನಾಗಿ ಮೀಡಿಯಂ ಫ್ಲೇಮಲ್ಲಿ ಗ್ಯಾಸಲ್ಲಿ ಕುದಿಸಿ ನಂತರ ಓಪನ್ ಮಾಡ್ಕೊಳ್ಳಿ. ಈ ರೀತಿ ಹಣ್ಣಾದ ನಂತರ ಸ್ಪೂನಿಂದ ಚೆನ್ನಾಗಿ ಈ ರೀತಿ ತಿವಿಬೇಕಾಗುತ್ತೆ. ಈ ರೀತಿ ತಿವಿ ನೋಡಿರಿ, ಈ ಥರ ಹತ್ಕೊಳ್ಳಿ. ಯಾಕಂದರೆ ಟೊಮೊಟೊ ಜಲ್ದಿ ಹಣ್ಣಾಗುತ್ತೆ, ಇಲ್ಲಾಂದರೆ ಭಾಳ ಚೆನ್ನಾಗಿ ಕುದಿಸ್ಬೇಕಾಗುತ್ತೆ, ಸ್ವಲ್ಪ ನಿಧಾನಕ್ಕಾಗುತ್ತೆ. ಈ ಬೇಗ ಆಗಬೇಕಂದ್ರೆ ಈ ಥರ ಇದು ಮಾಡಿ, ಇಲ್ಲ ಟೈಮ್ ಇದೆ ಅಂತ ತಿಳ್ಕೊಂಡ್ರೆ ನಿಮಗೆ ಪ್ರಾಬ್ಲಮ್ ಇಲ್ಲ, ನಿಧಾನಕ್ಕೆ ಕುದಿಸ್ಕೊಳ್ಳಿ. ನೋಡಿರಿ, ಈ ಥರ ಚೆನ್ನಾಗಿದೆ. ಈ ರೀತಿ ಪ್ರೆಸ್ ಮಾಡ್ತಾಯಿದ್ರೆ ಜಲ್ದಿ ಹಣ್ಣಾಗುತ್ತೆ ಟೊಮೊಟೊ. ಈಗ ರುಚಿ ರುಚಿಯಾದ tomato gojju ರೆಡಿ ವೀಕ್ಷಕರೇ. ಅದ್ಭುತವಾದ ಟೇಸ್ಟಿಯ ರುಚಿಯಾದ tomato gojju. ಮೇಲೆ ಕೊತ್ತಂಬರಿ ಸ್ವಲ್ಪ ಹಾಕ್ಕೊಂಡ್ರೆ ಆಹಾ, ತಿಂತಾ ಇದ್ದರೆ ಅನ್ನ ಜೊತೆಲಿ, ಚಪಾತಿ ಜೊತೆಲಿ, ರೊಟ್ಟಿ ಜೊತೆಯಲ್ಲಿ ಆಹಾ ತಿಂತಾ ಇದ್ದರೆ ಮಕ್ಕಳು ಕೂಡ ಅದ್ಭುತವಾದ ಟೇಸ್ಟಿ ಸವಿತಾರೆ ವೀಕ್ಷಕರೇ. ಇಷ್ಟ ಆದಲ್ಲಿ ಈ ವಿಡಿಯೋ ಒಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಶಿಪ್, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಶೇರ್ ಮಾಡಿ, ಅವರಿಗೂ ಕೂಡ ಈ ವಿಡಿಯೋ ತಲುಪಲಿ. ಹಾಗೆ ನಿಮ್ಮ ಸಹಕಾರ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ನೀವಿನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಮರಿಬೇಡಿ ವೀಕ್ಷಕರೇ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಹೊಸ ರೆಸಿಪಿ ಜೊತೆಲಿ, ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.